ನಾನು ಸುಪ್ರೀಂ ಕೋರ್ಟ್ಗೆ ಒಂದು ಮನವಿ ಮಾಡಿದ್ದೆ ಉರುಸ್ ಆ, ಇದಕ್ಕೆ twenty fifth January fifth January twenty twenty four. ಅದ್ನಲ್ಲಿ ಫಿಫ್ಟೀನ್ತ್ ಮಾರ್ಚ್ಗೆ ನಮಗೆ ಆದೇಶ ಬಂತು. ಆ, ಏನಂತ, ನನಗೆ ಒಳಗಡೆ ಬಿಡ್ತಿದ್ರಲ್ಲ ಆ, ಗರ್ಭಗುಡಿನಲ್ಲಿ, ಅದು ಒಳಗಡೆ ಬಿಡಬೇಕು. Petitioner has been permitted to enter the Shri Guru Dattatreya Baba Budan Swami Dargah and offer his prayers ಅಂತ. ಅದ್ ಮೂಲಕ ನಾವು ಹೋಗಿ ಡಿ ಸಿಗೆ ಎಲ್ಲರಿಗೆ ಮನವಿ ಮಾಡಿದ್ವಿ, ಸಿ ಎಮ್ಗೆ, ಡೆಪ್ಟಿ ಸಿ ಎಮ್ಗೆ, home minister, revenue minister, ಮುಜರಾಯಿ ಮಿನಿಸ್ಟರ್, ಮುಜರಾಯಿ ಕಮಿಷನರ್, ಮತ್ತು ನಮ್ಮ deputy commissioner, chief secretary, superintendent of police Chikkamagaluru district, ಎಲ್ಲರಿಗೆ ಮನವಿ ಮಾಡಿ ಕೊಟ್ಟಿದ್ದೀವಿ. ಬಟ್ ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ, ಡೆಪ್ಟಿ ಕಮಿಷನರಿಂದ ಏನು ನಮಗೆ ಕರೆಕ್ಟ್ ರಿಪ್ಲೈ ಸಿಕ್ಕಿಲ್ಲ. ಅವರು ಯಾವಾಗೂ ನಮಗೆ ಮೀಟಿಂಗ್ಗೆ ಬನ್ನಿ ಬನ್ನಿ ಅಂತಾರೆ, ಬಟ್ ಕರೆದ್ರೆ ಅವರು ಬೇರೆ ಜನಗೆ ಸೇರಿ ಕರೀತಾರೆ. The main thing is, ನಾನು ಎಲ್ಲ ಅಪ್ಲಿಕೇಶನ್ ಹಾಕಿರೋದು ನನ್ನ ಸಪ್ ಸಪ್ರೇಟ್ ನನಗೆ ಕರೆದು ಹೇಳಿದ್ರೆ ನಾನು ಅವ್ರಿಗೆ ಕರೆಕ್ಟ್ ಇದು ಮಾಡ್ತೀನಿ. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಿಮಗೆ ಕೊಟ್ ಆರ್ಡರ್ ಬಂದಿರೋದು ಏನಂದ್ರೆ, ನೀವು ಹೋಗಿ ಮುಜಾವರ್ ಹಿಂಭಾಗ ನಿಂತು ಪ್ರೇಯರ್ ಮಾಡಬೇಕು, ನೀವು ಗಂಧ ಮತ್ತೆ ಬಟ್ಟೆ ಹಾಕಬಾರ್ದು ಅಂತ ಬಂದಿರೋದು ಅಂತ ಹೇಳ್ತೀವಿ. ಇದು ಅವರು ಇಂಟರ್ಪ್ರಿಟೇಷನ್ ಆಗಿದೆ. ಆಕ್ಚುಲಿ ಆರ್ಡರ್ಸ್ ಏನಿದೆ ಅಂದರೆ, Raghupati, the advocate for the state, ಅವ್ರಿಗೆ ನಮ್ಮ ಜಡ್ಜ್ ಕೇಳಿದ್ರು ಅಲ್ಲಿ, ಸರ್, ಇವರು ಇವ್ರ ತಾಯಿ ತಂದೆ ಗೋರಿ ಹತ್ರ ಹೋಗಿ ಆ, ಬಟ್ಟೆ ಹಾಕಿ ಪೂಜಾ ಮಾಡಿದ್ರೆ ಸ್ಟೇಟ್ಗೆ ಏನ್ ಅಬ್ಜೆಕ್ಷನ್ ಇದೆ ಅಂತ. ಅವರು ಹೇಳಿದ್ರು, ಇಲ್ಲ ಸರ್, ನಮ್ಗೆ ಏನ್ ಅಬ್ಜೆಕ್ಷನ್ ಇಲ್ಲ ಅಂತ. ಆಮೇಲೆ ಹೇಳಿದ್ರು, ಇವರು ಒಳಗಡೆ ಹೋಗಿ ಬಟ್ಟೆ ಹಾಕಿ ಇದ್ ಮಾಡಿದ್ರೆ ಏನಾಗತ್ತೆ? ನೀವು ನಿಮ್ಮ ಅಫಿಡವಿಟ್ ಕೊಟ್ಟಿಯಾರಲ್ಲ, ಅಫಿಡವಿಟ್ ನಲ್ಲಿ ಕ್ಲೀನ್ ಬರ್ದಿದ್ದಾರೆ, ಅವ್ರಿಗೆ ನಾವು ಪರ್ಮಿಟ್ ಕೊಟ್ಟಿಲ್ಲ, ಪರ್ಮಿಷನ್ನೇ ಕೊಟ್ಟಿಲ್ಲ ಟಿಲ್ ನಾವು. ಆವಾಗ ಹೇಳಿದ್ರು, ಇಲ್ಲ ಸರ್, ಅದು ಇನ್ನೂ ಪೆಂಡಿಂಗ್ ಇದೆ ಕೇಸ್ನಲ್ಲಿ ಅಂತ. ಅವ್ರು ಹೇಳಿದ್ರು, ಅದು ಆಯ್ತಲ್ಲ, ನೈನ್ತ್ಗೆ ಮತ್ತೆ ಕೇಸ್ ಇದು ಹಾಕಿ. ಇನ್ ಮೀನ್ ಟೈಮ್ Petitioner shall be permitted to enter Shri Guru Dattatreya Baba Swami Dargah ಒಳಗಡೆ ಅಂಡ್ ಆಫರ್ his prayers. ಇವಾಗ ಪ್ರೇಯರ್ಸ್ ಅಂದ್ರೆ, ಪ್ರೇಯರ್ಸ್ ಮಾಡ್ಬೇಕಂದ್ರೆ, ಪೂಜಾ ಮಾಡಿ ಅಂದ್ರೆ, ಪೂಜಾ ಮಾಡ್ಬೇಕಂದ್ರೆ ಪೂಜಾ ವಿಧಿ ವಿಧಾನಗಳು ಮಾಡ್ಬೇಕಲ್ಲ, ಪೂಜಾ ಸಾಮಗ್ರಿ ಇರ್ಬೇಕಲ್ಲ. ಇವಾಗ ನಾವು ಪ್ರೇಯರ್ಸ್ ಮಾಡ್ಬೇಕಂದ್ರೆ ನಮ್ಗೆ ಹೂ ಬೇಕು, ಗಂಧ ಬೇಕು, ಮತ್ತೆ ಹಸಿರು ಬಟ್ಟೆ ಬೇಕು. ಇವ್ರು ಹೇಳ್ತಿದ್ದಾರೆ ಇಲ್ಲ, ಹಸಿರು ಬಟ್ಟೆ ಅವರು ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟ್ನಲ್ಲಿ ಎಲ್ಲೂ ಬರ್ತ್ ಕೊಡಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಎಲ್ಲ ಡೀಟೇಲ್ ಬರ್ತ್ ಕೊಡ್ತಲ್ಲ, ಇಲ್ಲ. They will talk to the matter and they will finish the matter to the ಸಿಮಿಟ್ ಲಿಮಿಟ್ನಲ್ಲಿ ಅದು ಅವರು ಫಿನಿಶ್ ಮಾಡ್ತಾರೆ. ಆರ್ಡರ್ ಇಟ್ಕೊಂಡು ನಾವು ಕೇಳ್ತೀವಿ, ನಮ್ಗೆ ಆರ್ಡರ್ ಬಂದಿದೆ, ನಾವು ಗಿಲೇಫು ಮತ್ತೆ ಸಂದಲ್ಲು ಎಲ್ಲ ತಗೊಂಡು ಹೋಗ್ತೀವಿ. ಅವರು ಬಿಟ್ಟಿಲ್ಲ ಅಂದ್ರೆ ನಾವು ಆ, ಇದು ಸರ್ಕಾರಕ್ಕೆ ಬಹಿಷ್ಕಾರ ಮಾಡ್ತೀವಿ, ಸಂದಲ್ ನಾವು ಮಾಡಲ್ಲ. ಯಾಕಂದ್ರೆ ಟ್ರೆಡಿಷನಲ್ ಏನಿದೆ ಆ ಟ್ರೆಡಿಷನಲ್ ಅಲ್ಲಿ ಮಾಡಿದ್ರೆ ಸಂದಲ್ ಆಗೋದು. ಅದು ಮಾಡಿಲ್ಲ ಅಂದ್ರೆ ಅದು ಪೂಜಾನೂ ಆಗಲ್ಲ, ಅದು ವಿಧಿನೂ ಆಗಲ್ಲ, ಏನೂ ಆಗಲ್ಲ. ನಮ್ಮ ನಾವು ಬ- ಕೇಳ್ತಿರೋದು ಗೌರ್ಮೆಂಟ್ಗೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಇಷ್ಟೇ, ನಮ್ಗೆ ಸಂದಲ್ ಮತ್ತೆ ರಿಲೇಫ್ ಕೊಡಿ, ನಾವು ಹೊರಗಡೆ ಹೋಗಿ ರಿಲೇಫ್ ಹಾಕಿ ಸಂದಲ್ ಹಾಕಿ ಹೂ ಹಾಕಿ ಫಾತ್ಯಾ ಮಾಡಿ ಬರ್ತೀವಿ. ಮತ್ತೆ ಹೊರಗಡೆ ನಮ್ಮ ತಂದೆ ತಾಯಿ ಇದ್ದಾರೆ, ನಮ್ಮ ಅಜ್ಜ ಅವರಿದ್ದಾರೆ, ಅವರೆಲ್ಲ ಮೇಲೆ ಬಟ್ಟೆ ಹಾಕಿ ಹೂ ಹಾಕಿ ಸಂದ- ಸಂದಲ್ ಆ, ಲೇಪ ಮಾಡಿ ಫಾತ್ಯಾ ಮಾಡಿ ಬರ್ತೀವಿ. That is constitutional right ನಾವು ಕೇಳ್ತಿರೋದು. ಅವ್ರು ಹೇಳ್ತಿದ್ದಾರೆ ಇಲ್ಲ ಸಂದಲ್ ಆ, ಹಿಂಗ ಇದ್ ಮಾಡ್ಬಿಟ್ರೆ ಹಂಗ್ ಮಾಡತ್ತೆ ಹಿಂಗಾಗತ್ತೆ ಅಂತ ಒಂದ್ ಸ್ವಲ್ಪ ಗೊಂದಲ ಆಗಿದೆ. ಅದು ನಾನು ನಿನ್ನೆನೂ ಹೇಳಿದೆ, ಮೊನ್ನೆನೂ ಹೇಳಿದೆ. ನೋಡಿ, ಆಕ್ಚುಲಿ ಸಂದಲ್ ಮಾಡಕ್ಕೆ, ಸಂದಲ್ ಮ- ಉರುಸ್ ಮಾಡಕ್ಕೆ ಒಂದ್ ಪದ್ಧತಿ ಇರುತ್ತೆ. ಇವಾಗ ಆ, ನಿಮ್ಮ ಆ, ಯಾವ್ದು ಒಂದು ಇದಿರುತ್ತೆ, ಮ- ಮುಜಾವರ್ ಅಂದ್ರೆ ಅರ್ಚಕ, ಮಠಾಧಿ ಸಜ್ಜಾದ ನಶೀನ್ ಅಂದ್ರೆ ಮಠಾಧಿಪತಿ. ಇವಾಗ ದೊಡ್ಡ ಕಾರ್ಯಕ್ರಮಕ್ಕೆ ಮಠಾಧಿಪತಿನೇ ಬಂದು ಅವರೂನೇ ಪೂಜೆ ಮಾಡ್ಬೇಕು, ಅವರೇ ಬರ್ಬೇಕು ಮಾಡ್ಬೇಕು. ಇಲ್ಲೂ ಹಂಗೆ ಸಂದಲ್ ಟೈಮ್ನಲ್ಲಿ ಸಜ್ಜಾದ ನಶೀನಲ್ಲೇ ಮಾಡ್ಬೇಕು. Mujawar is a daily ritual person. ನಮ್ಮ ಸ್ವಲ್ಪ ಮುಸ್ಲಿಂ ಮುಖಂಡರು ಬಂದಿದ್ರು, ಮಾತಾಡೋಣ, ಇದ್ ಮಾಡೋಣ, ನೀವು ಮಾಡ್ಬೇಡಿ, ಹಿಂಗ್ ಮಾಡಿವಿ. ನಾನು ಹೇಳಿದೆ ನೋಡಿ, ನಮ್ಗೆ ಟ್ರೆಡಿಷನಲ್ ಟೈಪ್ ಕೊಟ್ಟರೆ ನಾವು ಏನ್ ಇಷ್ಟು ದಿವಸ ಕೋರ್ಟ್ ಇದು ಹೋರಾಟ ಮಾಡ್ತಿದ್ದೀವಿ ಲೀಗಲ್, ಅದ್ನಲ್ಲಿ ನಂಗೆ ಸಂದಲ್ ರಿಲೇಫ್ ಎಲ್ಲ ಕೊಟ್ರೆ ನಾನು ಹೊರಗಡೆ ಹೋಗಿ ನಾನು ಸಂದಲ್ ಮಾಡ್ತೀನಿ. ಯಾಕಂದ್ರೆ ಆರ್ಡರ್ ಬಂದಿರೋದು ನಂಗೆ ಬರಬೇಕು, ಇಲ್ಲ ಕಾಂಪ್ರಮೈಸ್ ಟೈಪ್ನಲ್ಲಿ ಆಗಲ್ಲ ಸರ್. ನಮಗೆ ಇದು ಇಲ್ಲಿ ಬೇಕೇ ಬೇಕು, ಇದು ಸಿಗದ್ರೆ ನಾವು ಮಾಡ್ತೇವೆ ಮಾಡ್ತೀವಿ. ಟೂ ತೌಸಂಡ್ ಸಿಕ್ಸ್ನಲ್ಲಿ ಲಾಸ್ಟ್ ಬಟ್ಟೆ ಹಾಕಿ, ಆ, ಹಸಿರು ಬಟ್ಟೆ ಹಾಕಿ, ಆ, ಗ- ಗಂಧ ಇದು ಲೇಪಿ ಮಾಡಿ ಹೂವು ಹಾಕಿ ಸಂದಲ್ ಮಾಡಿದ್ದು, ಉರುಸ್ ಮಾಡಿದ್ದು ಟೂ ತೌಸಂಡ್ ಸಿಕ್ಸ್. ಅದಾದ್ಮೇಲೆ ಆವಾಗ deputy commissioner was Rajender Kataria. ಇವಾಗ ಅವರೇ principal secretary to revenue department.
ಅದಾದಮೇಲೆ ಅವರೆಲ್ಲ ತೆಗ್ಬಿಟ್ರು. ಆಮೇಲೆ ಮಾಡೋಕ್ಕೆ ಕೊಟ್ಟಿಲ್ಲ. ಟೂ ತೌಸಂಡ್ ಸೆವೆನ್ನಲ್ಲಿ ನನಗೆ ಅರೆಸ್ಟ್ ಮಾಡಿದ್ರು ಬಡೆ ಮಕಾನ್ನಲ್ಲಿ. ಅದಾದಮೇಲೆ ನಾನು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಹೋಗಿ ಟೋಟಲ್ ಏಯ್ಟೀನ್ ಇಯರ್ಸ್, ಹದಿನಾರು ವರ್ಷ ನಾನು ಇದು ಮಾಡ್ಕೊಂಡು ಕಾನೂನು ಆ, ಚೌಕಟ್ಟಿಂದ ನಾನು ಆರ್ಡರ್ ತಗೊಂಡು ಬಂದಿದ್ದೀನಿ. ಇವಾಗ ನನಗೆ ಆ ಆಧಾರ ಮೇಲೆ, ಆ ಆರ್ಡರ್ ಮೇಲೆ ನನಗೆ ಮಾಡೋಕ್ಕೆ ಕೊಡಬೇಕು. ಮತ್ತು ಎಲ್ಲ ಚಿಕ್ಕಮಗಳೂರು ಜನ ಎಲ್ಲ ಇದ್ದಾರಲ್ಲ, ಅವರೆಲ್ಲ ಹೇಳ್ತಿದ್ದಾರೆ, ಎಲ್ಲ ಶ- ಆ, ಶಾಖಾದ್ರಿ ಅವರೇ, ಇದು ನಿಮ್ಮದೇ ಪರಂಪರಾ ಇರೋದು, ನಿಮ್ಮ ಮನೆ ಪರಂಪರಾ ಇದು, ನೀವೇ ಮಾಡಬೇಕು ಅಂತ ಅವ್ರದ್ದೆಲ್ಲ ಬೆಂಬಲ ಇದೆ. ಅವ್ರ ಜೊತೆ ಎಲ್ಲ ಸೇರಿ ನಾನಿದು ಆ, ಕಾರ್ಯಕ್ರಮ ಮಾಡ್ತೀನಿ.